Welcome to Bhoomi's Kitchen. ಇವತ್ತು ಭೂಮಿಸ್ ಕಿಚನಲ್ಲಿ ಮರ್ಗೆಣ್ಸಿಂದ ಒಂದು ಡಿಫ್ರೆಂಟ್ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮರ್ಗೆಣ್ಸು ಹೆಲ್ತಿಗೆ ತುಂಬಾ ಒಳ್ಳೆಯದು. High cholesterol, B P, liver disease ಹಾಗೆ ಹೇರ್ ಫಾಲ್ ಇದ್ರೂ ಕೂಡ ಕಮ್ಮಿ ಮಾಡುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಕೂಡ ತುಂಬಾ ಇರುತ್ತೆ. ಬನ್ನಿ ಇದರಲ್ಲಿ ಯಾವ ರೀತಿ ಕಡ್ಡಿ ಚಿಪ್ಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಮರ್ಗೆಣ್ಸಲ್ಲಿ ತುಂಬಾ ಮಣ್ಣಿರುತ್ತೆ. ಸೊ ನಾವು ತೊಳ್ಕೊಂಡಿರಾನೆ ಫಸ್ಟಿಗೆ ಪೀಲರಲ್ಲಿ ಸ್ಕಿನ್ ಎಲ್ಲ ಪೀಲ್ ಮಾಡ್ಕೋಬೇಕು. ಆವಾಗ ಮಣ್ಣೆಲ್ಲ ಕೂಡ ಪೀಲರಲ್ಲಿ ಹೋಗುತ್ತೆ. ನೆಕ್ಸ್ಟು ಈ ಸ್ಕಿನ್ ಎಲ್ಲ ಪೀಲ್ ಮಾಡಿದ್ಮೇಲೆ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ರೀತಿ ಮರ್ಗೆಂಟ್ಸ್ ಮೇಲೆ ಬ್ಲ್ಯಾಕ್ ಕಲರ್ ಹಾಗೆ ಎಲ್ಲೆಲ್ಲಿ ಚೆನ್ನಾಗಿಲ್ಲ ಅಂತ ಅನ್ಸುತ್ತೋ ಅದನ್ನು ನಾವು ಚಾಕುವಲ್ಲಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಕಡ್ಡಿ ಚಿಪ್ಸ್ ಶೇಪ್ನ ಹೇಗೆ ಕೊಡಬೇಕು ಅಂತ ಅಂದರೆ ಮರ್ಗೆಂಟ್ಸ್ನ ಮಧ್ಯ ಭಾಗದಲ್ಲಿ ಕಟ್ ಮಾಡಿದ್ಮೇಲೆ ಎರಡು ಪಾರ್ಟ್ ಡಿವೈಡ್ ಆಗುತ್ತೆ. ಅದಾದಮೇಲೆ ಈ ರೀತಿ ನಾವು ಸರ್ಕಲ್ ಸರ್ಕಲ್ ಆಗಿ ಡಿವೈಡ್ ಮಾಡಿಕೊಂಡು ಒಂದೊಂದೇ ಪೀಸ್ನ ಈ ರೀತಿ ಸ್ಲೈಸ್ಡ್ ಆಗಿ ನಾವು ತಿನ್ನಾಗಿ ಕಟ್ ಮಾಡ್ಕೋಬೇಕು. ಆವಾಗಲೇ ಅದು ಕಡ್ಡಿ ಚಿಪ್ಸ್ ರೀತಿಯಲ್ಲಿ ಬರೋದು. ನೋಡಿ, ನೀವು ಕಟ್ ಮಾಡ್ಕೋಬೇಕಾದ್ರೆ ಈ ರೀತಿ ತಿನ್ನಾಗಿ ಸ್ಲೈಸ್ಡಾಗಿ ಕಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಪೀಸಸ್ ಎಲ್ಲ ಕಟ್ ಮಾಡಿದ್ಮೇಲೆ ತಣ್ಣೀರಿಗೆ ನಾನು ಈ ಸ್ಲೈಸಸ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಅದಾದಮೇಲೆ ನಾವು ಡ್ರೈ ಮಾಡ್ಕೊಳೋದಕ್ಕೆ ನಿಮ್ಮ ಮನೇಲಿ ಸ್ಟ್ರೈನರ್ ಇದ್ದರೆ ಸ್ಟ್ರೈನರಲ್ಲಿ ಮಾಡ್ಕೊಬೋದು, ಇಲ್ಲ ಅಂತಂದರೆ ಕಾಟನ್ ಬಟ್ಟೆಯಲ್ಲಿ ನಾವು ಡ್ರೈ ಮಾಡ್ಕೊಬೋದು. ನನ್ನ ಹತ್ರ ಸ್ಟ್ರೈನರ್ ಇತ್ತು, ಸೊ ಸ್ಟ್ರೈನರಲ್ಲಿ ನೀಟಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಡ್ರೈ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈ ರೀತಿ ನಾವು ಯಾವುದೇ ಆಗಿರ್ಬೋದು ಫ್ರೈಸ್ ಮಾಡಬೇಕಾದ್ರೆ, ಈ ರೀತಿ ಫ್ರೈ ಮಾಡಬೇಕಾದ್ರೆ ಅಂಟೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ಬೆಸ್ಟ್ ಟಿಪ್ ಏನಪ್ಪ ಅಂದರೆ ಫೋರ್ಕ್ನ ತೊಗೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಯಾವುದೇ ರೀತಿ ಅಂಟೋದಿಲ್ಲ, ಜೊತೆಗೆ ಉದ್ರುದ್ರಾಗಿ ಫ್ರೈ ಆಗುತ್ತೆ. ಈಗ ಫ್ರೈ ಮಾಡಿರೋದನ್ನೆಲ್ಲ ಹಾಕೊಳೋದಕ್ಕೆ ತಟ್ಟೆ ಮೇಲೆ ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ಳಿ. ನೀವು ಟಿಶ್ಯೂ ಪೇಪರ್ ಏನು ಮಾಡುತ್ತೆ ಅಂದರೆ ನಾವು ಫ್ರೈ ಮಾಡ್ಕೊಂಡಿರುವಂಥ ಆಯಿಲ್ನೆಲ್ಲ ಅಬ್ಸರ್ವ್ ಮಾಡುತ್ತೆ, ಹಾಗೆ ತುಂಬ ಆಯಿಲ್ ಇದ್ರೂ ಕೂಡ ಅದು ರೆಡ್ಯೂಸ್ ಮಾಡುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ನಾವು ಫ್ರೈ ಐಟಮ್ ಮಾಡುವಾಗ ಈ ರೀತಿ ಟಿಪ್ನ ಕೂಡ ನೀವು ಫಾಲೋ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ, ನೋಡ್ಬೋದು ನೀವಿಲ್ಲಿ. ಫಿಫ್ಟಿ ಪರ್ಸೆಂಟ್ ಅಷ್ಟು ಕಡ್ಡಿ ಚಿಪ್ಸ್ ರೆಡಿ ಆಗಿದೆ. ಇದನ್ನು ಇನ್ನೂ ಟೇಸ್ಟಿಯಾಗಿ ಸ್ಪೈಸಿಯಾಗಿ ಮಾಡಬೇಕು ಅಂದರೆ ಇದಕ್ಕೆ ಎರಡು ಇಂಗ್ರೀಡಿಯೆಂಟ್ ಬೇಕಾಗುತ್ತೆ. ಒಂದು ಉಪ್ಪು, ಇನ್ನೊಂದು ಖಾರ. ಇವೆರಡಿದ್ರೆ ಸಾಕು. ಬನ್ನಿ ಇವಾಗ ಇದನ್ನು ಮಿಕ್ಸ್ ಮಾಡೋಣ. ನಾವು ಎಷ್ಟು ಮರ್ಗೆಂಟ್ಸ್ ತೊಗೊತೀವಿ, ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀವಿ ಅಂತ ನೋಡಿಕೊಂಡು ನೀವಿಲ್ಲಿ ಉಪ್ಪು ಖಾರನ ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಮರ್ಗೆಂಟ್ಸ್ನ ತೊಗೊಂಡಿದ್ದೆ. ಸೊ ಹಾಗಾಗಿ ನಾನು ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಖಾರನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಸ್ಪೈಸಿ ಬೇಕು ಅಂತಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಈ ಸ್ಪೈಸಸ್ನೆಲ್ಲ ಹಾಕಿದ್ಮೇಲೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟುತ್ತೆ. ಸೊ ಹಾಗಾಗಿ ತುಂಬ ಪ್ರೆಸ್ ಮಾಡೋಕೆ ಹೋಗಬೇಡಿ, ಮೇಲ್ಮೇಲೆ ಉದ್ರುದ್ರಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದೊಂದು ಪೀಸ್ಗೂ ಕೂಡ ಉಪ್ಪು ಖಾರ ಯಾವ ರೀತಿ ಅಂಟಿದೆ ಅಂತ. ಮರ್ಗೆಣ್ಸಿನ ಕಡ್ಡಿ ಚಿಪ್ಸ್ ರೆಡಿಯಾಗಿದೆ. ಇದನ್ನು ನೀವು ಜಾಸ್ತಿ ದಿನ ಸ್ಟೋರ್ ಮಾಡಬೇಕು, ಹಾಗೆ ಕ್ರಿಸ್ಪಿಯಾಗಿ ಇರಬೇಕು ಅಂತ ಅಂದರೆ ಸ್ಟೀಲ್ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡ್ಕೊಳ್ಳಿ. ಆವಾಗ ಸೇಮ್ ಫಸ್ಟ್ ಯಾವ ರೀತಿ ಇರುತ್ತೋ ಹಾಗೆ ಇರುತ್ತೆ. ಸೊ ನೋಡಿದ್ರಲ್ಲ ಮರ್ಗೆಣ್ಸಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ, ಹಾಗೆ ಒಂದು ಒಳ್ಳೆ ರೆಸಿಪಿ ಡೀಟೇಲ್ಡ್ ಆಗಿ ನಾನು ನಿಮಗೆ ಟಿಪ್ಸ್ ಜೊತೆಗೆ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ಇದೇ ಥರ ರೆಸಿಪೀಸ್ ಹಾಗೆ ವ್ಲಾಗ್ಸ್ ಬೇಕು ಅಂತ ಅಂದರೆ ತಪ್ಪದೆ ಭೂಮಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.